Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರತಿದಿನ ಬಳಸುವಂತಹ ಚಿಕ್ಕ ಚಿಕ್ಕ ಇಂಗ್ಲೀಷ್ ವಾಕ್ಯಗಳನ್ನು ಕಲಿಯೋಣ. ಮುಂದೆ ನೋಡು, ಇದನ್ನು ಇಂಗ್ಲೀಷ್ನಲ್ಲಿ ನಾವು "Look ahead" ಅಂತ ಹೇಳ್ತೀವಿ. ಮುಂದೆ ಹೋಗು, ಮುಂದೆ ಹೋಗು ಅನ್ನೋದಕ್ಕೆ "Go ahead, go ahead." ಗಾಡಿಯನ್ನು ನಿಧಾನವಾಗಿ ಓಡಿಸು. ಇದನ್ನು ಇಂಗ್ಲೀಷ್ನಲ್ಲಿ "Drive slowly, drive slowly." ನಿನ್ನ ಕೆಲಸ ನೀನು ನೋಡಿಕೋ, ನಿನ್ನ ಕೆಲಸ ನೀನು ನೋಡ್ಕೋ ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ "Mind your own business, mind your own business." ವಾಪಸ್ ಹೋಗು ಅನ್ನೋದಕ್ಕೆ "Go back, go back." ಅವನನ್ನು ನೋಡಿಕೋ ಅಥವಾ ಅವಳನ್ನು ನೋಡಿಕೋ. ಇದನ್ನು ಇಂಗ್ಲೀಷ್ನಲ್ಲಿ "Take care of her" ಅಥವಾ "Take care of him." ನಾನು ಹೇಳುವುದನ್ನು ಕೇಳು. Just listen. ನಾ ಹೇಳೋದನ್ನು ಕೇಳು ಅನ್ನೋದಕ್ಕೆ "Just listen" ಅಂತ ಹೇಳ್ತೀವಿ. ಬೇಗ ಬಾ. Come soon, come soon. ನನಗೆ ನೋಡಲು ಬಿಡಿ. Let me see, let me see. ಯೋಚಿಸಿ ಮಾತನಾಡು. ಇದನ್ನು ಇಂಗ್ಲೀಷ್ನಲ್ಲಿ "Think before you speak, think before you speak." ಖಂಡಿತ ಬಾ. Do come.
ಹಾಸ್ಯ ಮಾಡಬೇಡ. ಇದನ್ನು ಇಂಗ್ಲೀಷ್ನಲ್ಲಿ "Don't cut jokes, don't cut jokes." ಹುಚ್ಚು ಹುಚ್ಚಾಗಿ ಮಾತನಾಡಬೇಡ. Don't talk nonsense, don't talk nonsense. ಹೋಗಲಿ ಬಿಡಿ. Let it be. ಹೋಗಲಿ ಬಿಡಿ ಅನ್ನೋದನ್ನ ಇಂಗ್ಲೀಷ್ನಲ್ಲಿ "Let it be." ಕರುಣೆ ತೋರಿ. Have a heart, have a heart. ಸ್ವಲ್ಪ ನಿಲ್ಲಿ. Hold on, hold on. ದಯವಿಟ್ಟು ನನ್ನನ್ನು ನಾಚಿಕೆಗೊಳಿಸದಿರಿ. ಇದನ್ನು ಇಂಗ್ಲೀಷ್ನಲ್ಲಿ "Please don't embarrass me, please don't embarrass me." ಎಂದಿಗೂ ಮರೆಯಬೇಡ. ಇದನ್ನು ಇಂಗ್ಲೀಷ್ನಲ್ಲಿ "Never forget, never forget." ದಯವಿಟ್ಟು ಇನ್ನೂ ಸ್ವಲ್ಪ ಹೊತ್ತು ಇರಿ. ಇದನ್ನು ಇಂಗ್ಲೀಷ್ನಲ್ಲಿ "Please stay a little longer" ಅಂತ ಹೇಳ್ತೀವಿ. ಮೂರ್ಖನಂತಿರಬೇಡ. Don't be silly. ಮೂರ್ಖನಂತಿರಬೇಡ. Don't be silly. ಮಾತ್ರೆಯನ್ನು ತೆಗೆದುಕೋ. Take this tablet ಅಥವಾ "Take this dose."
ಜಾಗ ತೆರವು ಮಾಡು ಅಂದರೆ ಈ ಜಾಗನ ಖಾಲಿ ಮಾಡು ಅಂತ ಹೇಳೋದಕ್ಕೆ Vacate the place. ದುಡಿಯುವಾಗ ದುಡಿ, ಆಡುವಾಗ ಆಡು. Work while you work and play while you play. ದಯವಿಟ್ಟು ಹೀಗೆ ಸಂಪರ್ಕದಲ್ಲಿರು. Please keep in touch. Please keep in touch. ಆತ್ಮವಿಶ್ವಾಸ ಹೊಂದಿ. Have faith in yourself. Have faith in yourself. ನಿಮ್ಮ ಮನಸ್ಸಿನಲ್ಲಿರುವ ಮಾತನ್ನು ಹೇಳಿ. Speak your mind. ಅಂದರೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಹೇಳಿ ಅನ್ನೋದಕ್ಕೆ Speak your mind. ನೀನು ಆಟ ಆಡುವೆಯಾ? Will you play? Will you play? ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸು. Try to understand. Try to understand. ನಿಮ್ಮ ಸಹಾಯ ಹಸ್ತ ನೀಡಿ. Lend me a hand, please. Lend me a hand, please. ಧಾರಾಳ ಮನಸ್ಸಿನಿಂದ ದಾನ ಮಾಡಿ. Donate generously. Donate generously. ಈ ಪಾಕೆಟನ್ನು ಕೊರಿಯರ್ನಲ್ಲಿ ಕಳುಹಿಸಿ. Send this packet by courier. Send this packet by courier. ನಾನು ಮುಂಜಾನೆಯೇ ಏಳುತ್ತೇನೆ. I get up early in the morning. I get up early in the morning. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.